Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಒಂದು ಇಂಟ್ರೆಸ್ಟಿಂಗ್ ಮತ್ತು ಕೆಲವರಿಗೆ ಅಚ್ಚರಿ ಮೂಡಿಸುವ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಅದುವೇ ಕ್ರೈಸ್ತ ಧರ್ಮದಲ್ಲಿರೋ ವೈನ್ಗೆ ಇರೋ ಮಹತ್ವದ ಬಗ್ಗೆ. ಚರ್ಚ್ನ ಪವಿತ್ರ ಸಂಸ್ಕಾರಗಳಲ್ಲಿ ವಿಶೇಷವಾಗಿ ಪ್ರಭುಭೋಜನದ ಸಮಯದಲ್ಲಿ ವೈನನ್ನ ಏಸುವಿನ ರಕ್ತ ಎಂದು ಏಕೆ ಕರೀತಾರೆ ಮತ್ತು ಕ್ರೈಸ್ತರು ಈ ಪಾನೀಯವನ್ನ ಅಂದರೆ ವೈನನ್ನ ಇಷ್ಟೊಂದು ಗೌರವದಿಂದ, ಭಕ್ತಿಯಿಂದ ಮತ್ತು ಕೆಲವೊಮ್ಮೆ ಹೆಚ್ಚು ಬಳಸಲು ಬೈಬಲಲ್ಲಿರೋ ಕಾರಣವಾದರೂ ಏನು? ಅಷ್ಟಕ್ಕೂ ಕ್ರೈಸ್ತರು ಈ ವೈನನ್ನ ಅತಿ ಹೆಚ್ಚಾಗಿ ಬಳಸೋದು ಯಾಕೆ? ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಕ್ರೈಸ್ತ ಧರ್ಮದಲ್ಲಿ ವೈನ್ ಪ್ರಮುಖವಾಗಿ ಮತ್ತು ಹೆಚ್ಚಾಗಿ ಬಳಕೆಯಾಗುವುದಕ್ಕೆ ಹಲವು ಮುಖ್ಯ ಕಾರಣಗಳಿವೆ. ಇದರಲ್ಲಿ ಪ್ರಭು ಭೋಜನವು ಒಂದು. ಇದು ವೈನ್ ಬಳಕೆಯ ಪ್ರಮುಖ ಕಾರಣ. ಯೇಸು ಕ್ರಿಸ್ತನು ತನ್ನ ಕೊನೆಯ ಭೋಜನದಲ್ಲಿ ರೊಟ್ಟಿಯನ್ನು ತನ್ನ ದೇಹಕ್ಕೆ ಮತ್ತು ದ್ರಾಕ್ಷಾರಸವನ್ನು ಅಂದರೆ ವೈನನ್ನು ತನ್ನ ರಕ್ತಕ್ಕೆ ಹೋಲಿಸಿ ಅದನ್ನು ತನ್ನ ನೆನಪಿಗಾಗಿ ಮುಂದುವರಿಸಿಕೊಂಡು ಹೋಗಲು ಶಿಷ್ಯರಿಗೆ ಹೇಳಿದರು. ಹೀಗಾಗಿ ಕ್ರೈಸ್ತರು ಈ ಸಂಸ್ಕಾರದಲ್ಲಿ ವೈನನ್ನ ಕುಡಿಯುವುದು ಯೇಸುವಿನ ತ್ಯಾಗ ಮತ್ತು ಪಾಪ ವಿಮೋಚನೆಯನ್ನ ನೆನಪಿಸಿಕೊಳ್ಳುವ ಸಂಕೇತವಾಗಿದೆ. ಇನ್ನು ಕ್ಯಾಥೋಲಿಕ್ ಮತ್ತು ಆರ್ಥೋಡಾಕ್ಸ್ ಚರ್ಚ್ಗಳಂತಹ ಅನೇಕ ಕ್ರೈಸ್ತ ಪಂಗಡಗಳು ವೈನನ್ನು ನಿಜವಾಗಿಯೂ ಯೇಸುವಿನ ರಕ್ತವಾಗಿ ಪರಿವರ್ತಿಸಲಾಗಿದೆ ಎಂದು ನಂಬುತ್ತವೆ. ಕ್ರೈಸ್ತರ ಪ್ರಭುಭೋಜನ, ಇದನ್ನು ಸಂವಾದ ಅಥವಾ ಯುಕಾರಿಸ್ಟ್ ಎಂದು ಕೂಡ ಕರೆಯಲಾಗುತ್ತೆ. ಇದು ಕ್ರೈಸ್ತ ಧರ್ಮದ ಅತ್ಯಂತ ಪ್ರಮುಖ ಮತ್ತು ಪವಿತ್ರ ಸಂಸ್ಕಾರಗಳಲ್ಲಿ ಒಂದಾಗಿದೆ. ಇದು ಯೇಸುಕ್ರಿಸ್ತನನ್ನ ಸ್ಮರಿಸಲು, ಆತನ ತ್ಯಾಗವನ್ನ ನೆನಪಿಸಿಕೊಳ್ಳಲು ಮತ್ತು ಭಕ್ತರು ಯೇಸುಕ್ರಿಸ್ತನೊಂದಿಗೆ ಹೊಂದಿರುವ ಸಂಬಂಧವನ್ನ ಬಲಪಡಿಸಲು ಆಚರಿಸುವ ಒಂದು ಧಾರ್ಮಿಕ ಕ್ರಿಯೆಯಾಗಿದೆ. ಈ ಸಂಸ್ಕಾರವು ಯೇಸುಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಶಿಲುಬೆಗೇರಿಸುವ ಮೊದಲು ಮಾಡಿದ ಕೊನೆಯ ಭೋಜನದ ಆಧಾರದ ಮೇಲೆ ರೂಪುಗೊಂಡಿದೆ. ಕೊನೆಯ ಭೋಜನದ ಸಮಯದಲ್ಲಿ ಯೇಸುವು ರೊಟ್ಟಿಯೊಂದನ್ನ ತಗೊಂಡು ಅದನ್ನ ಮುರಿದು, ಇದು ನನ್ನ ಪರವಾಗಿ ಕೊಡಲ್ಪಡುವ ನನ್ನ ದೇಹ, ನನ್ನ ನೆನಪಿಗಾಗಿ ಇದನ್ನ ಮಾಡಿ ಎಂದು ಹೇಳಿದ್ರು. ನಂತರ ದ್ರಾಕ್ಷಾರಸದ ಅಂದ್ರೆ ವೈನ್ ಪಾತ್ರೆಯನ್ನ ತಗೊಂಡು, ಇದು ಪಾಪಗಳ ಕ್ಷಮೆಗೋಸ್ಕರ ಅನೇಕರಿಗಾಗಿ ಸುರಿಸಲ್ಪಡುವ ನನ್ನ ರಕ್ತದಿಂದಾದ ಹೊಸ ಒಡಂಬಡಿಕೆಯಾಗಿದೆ, ನನ್ನ ನೆನಪಿಗಾಗಿ ಇದನ್ನು ಕುಡಿಯಿರಿ ಎಂದು ಹೇಳಿದ್ರು. ಈ ಘಟನೆಯೇ ಪ್ರಭುಭೋಜನ ಆಚರಣೆಗೆ ಮೂಲವಾಯಿತು. ಪ್ರಭುಭೋಜನ ಆಚರಣೆಯು ಕ್ರೈಸ್ತರಿಗೆ ಯಾಕೆ ಪ್ರಮುಖ ಅಂಶವಾಗುತ್ತೆ ಅಂದ್ರೆ, ಯೇಸು ಕ್ರಿಸ್ತನು ಮನುಕುಲದ ಪಾಪಗಳಿಗಾಗಿ ಮರಣ ಹೊಂದಿದ ಮತ್ತು ಪುನರುತ್ಥಾನಗೊಂಡ ಘಟನೆಯನ್ನ ನೆನಪಿಸಿಕೊಳ್ಳುವುದಕ್ಕೆ. ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನ ಒಟ್ಟಾಗಿ ಸೇವಿಸುವುದರ ಮೂಲಕ ಕ್ರೈಸ್ತರೆಲ್ಲರೂ ಯೇಸು ಕ್ರಿಸ್ತನ ದೇಹದ ಭಾಗವಾಗಿ ಒಂದು ಕುಟುಂಬವಾಗುವುದನ್ನು ಪ್ರದರ್ಶಿಸುವುದು. ಯೇಸು ಕ್ರಿಸ್ತನು ಪುನಃ ಭೂಮಿಗೆ ಬರುವವರೆಗೂ ಈ ಆಚರಣೆಯನ್ನ ಮುಂದುವರಿಸಬೇಕು ಎಂದು ನಂಬಲಾಗಿದೆ. ಇದು ಆತನ ಎರಡನೇ ಬರೋಣದ ಭರವಸೆಯನ್ನ ನೀಡುತ್ತದೆ. ಈ ಸಂಸ್ಕಾರದಲ್ಲಿ ಭಾಗವಹಿಸುವ ಮೊದಲು ಕ್ರೈಸ್ತರು ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡಬೇಕು ಎಂದು ಬೈಬಲ್ ಹೇಳುತ್ತೆ. ಪ್ರಭುಭೋಜನವು ಯೇಸುಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟವರು ಆತನ ಮರಣ, ಪುನರುತ್ಥಾನ ಮತ್ತು ಆತನೊಂದಿಗೆ ಇರುವ ಐಕ್ಯತೆಯನ್ನ ಪುನರ್ರಚಿಸುವ ಒಂದು ಆಳವಾದ ಆಧ್ಯಾತ್ಮಿಕ ಕ್ರಿಯೆಯಾಗಿದೆ. ಇನ್ನು ಬೈಬಲ್ನಲ್ಲಿ ವೈನ್ ಮತ್ತು ದ್ರಾಕ್ಷಾತೋಟದ ಉಲ್ಲೇಖಗಳು ಆಗಾಗ ಕಂಡುಬರುತ್ತವೆ. ಇದನ್ನು ದೇವರ ವರ, ಆನಂದ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಬೈಬಲ್ನಲ್ಲಿ ದ್ರಾಕ್ಷಾತೋಟವು ಫಲವತ್ತಾದ ಭೂಮಿ ಮತ್ತು ದೇವರ ಆಶೀರ್ವಾದದ ಸಂಕೇತವಾಗಿದೆ. ಉತ್ತಮ ಬೆಳೆಯು ದೇವರಿಂದ ಬಂದ ಉಡುಗೊರೆ ಎಂದು ಪರಿಗಣಿಸಲಾಗುತ್ತೆ. ವೈನನ್ನ ಸಾಮಾನ್ಯವಾಗಿ ಸಂತೋಷ ಮತ್ತು ಸಮಾರಂಭಗಳೊಂದಿಗೆ ಸಂಯೋಜಿಸಲಾಗುತ್ತೆ. ಜನರು ಹಬ್ಬಗಳನ್ನು ಆಚರಿಸಿದಾಗ ಅಥವಾ ಸಂತೋಷದಲ್ಲಿ ಸೇರಿದಾಗ ವೈನ್ ಪ್ರಮುಖ ಪಾತ್ರ ವಹಿಸುತ್ತೆ. ಹೊಸ ಒಡಂಬಡಿಕೆಯಲ್ಲಿ ಯೇಸುಕ್ರಿಸ್ತನು ತನ್ನ ಮೊದಲ ಪವಾಡವಾಗಿ ನೀರನ್ನು ವೈನ್ ಆಗಿ ಪರಿವರ್ತಿಸಿದ್ದು ಆನಂದ ಮತ್ತು ಸಂಭ್ರಮದ ಸಂದರ್ಭದಲ್ಲಿ ವೈನ್ಗೆ ಇರುವ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಇಸ್ರೇಲ್ ಜನಾಂಗವನ್ನು ದೇವರ ದ್ರಾಕ್ಷಾತೋಟ ಎಂದು ಆಗಾಗ ಉಲ್ಲೇಖಿಸಲಾಗಿದೆ. ತೋಟದ ಉತ್ತಮ ಅಥವಾ ಕೆಟ್ಟ ಫಲವು ಜನರು ದೇವರಿಗೆ ತೋರಿಸಿದ ವಿಧೇಯತೆ ಅಥವಾ ಅವಿಧೇಯತೆಯನ್ನ ಸಂಕೇತಿಸುತ್ತೆ. ಈ ಕಾರಣಗಳಿಂದಾಗಿ ಬೈಬಲ್ನಲ್ಲಿ ವೈನ್ ಮತ್ತು ದ್ರಾಕ್ಷಾತೋಟವು ಕೇವಲ ಪಾನೀಯ ಅಥವಾ ತೋಟಕ್ಕಿಂತ ಹೆಚ್ಚಾಗಿ ಅವು ದೇವರ ದಯೆ, ಆಶೀರ್ವಾದ ಮತ್ತು ಭಕ್ತರೊಂದಿಗಿನ ಆಳವಾದ ಒಡಂಬಡಿಕೆಯ ಸಂಕೇತವಾಗಿವೆ. ಯೇಸು ನೀರನ್ನು ವೈನ್ನಾಗಿ ಪರಿವರ್ತಿಸಿದ ಪವಾಡವು ವೈನ್ನ ಮಹತ್ವವನ್ನು ಸೂಚಿಸುತ್ತೆ. ಈ ಪವಾಡದಿಂದಾಗಿ ಶಿಷ್ಯರು ಆತನಲ್ಲಿ ನಂಬಿಕೆಯನ್ನ ಇಟ್ಟರು. ಆದುದರಿಂದ ವೈನ್ನೊಂದಿಗೆ ಸಂಬಂಧಿಸಿದ ಈ ಪವಾಡವು ಯೇಸುವಿನ ಗುರುತಿನ ಕೇಂದ್ರಬಿಂದುವಾಯಿತು. ಒಂದು ಮದುವೆ ಮನೆಯಲ್ಲಿ ವೈನ್ ಖಾಲಿಯಾಗಿರುತ್ತೆ. ಆ ಮನೆಯವರಿಗೆ ದೊಡ್ಡ ಅವಮಾನ ಮತ್ತು ಸಂಕಟದ ಸಂಗತಿಯಾಗಿತ್ತು. ಯೇಸು ಮಧ್ಯ ಪ್ರವೇಶಿಸಿ ಉತ್ತಮ ಗುಣಮಟ್ಟದ ವೈನನ್ನು ಒದಗಿಸುವ ಮೂಲಕ ತನ್ನ ಕರುಣೆ ಮತ್ತು ಪ್ರೀತಿಯನ್ನ ಪ್ರದರ್ಶಿಸಿದನು. ಯೇಸು ಅಲ್ಲಿ ಒದಗಿಸಿದ ವೈನ್ ಅದ್ಭುತವಾಗಿ ಉತ್ತಮ ಗುಣಮಟ್ಟದ್ದಾಗಿತ್ತು ಮತ್ತು ಹೇರಳವಾಗಿತ್ತು. ಬೈಬಲ್ ಸಂದರ್ಭದಲ್ಲಿ ಸಮೃದ್ಧವಾದ ವೈನ್ ಎಂದರೆ ದೇವರ ಆಶೀರ್ವಾದ ಮತ್ತು ಸಂತೋಷ ತುಂಬಿದೆ ಎಂದರ್ಥ. ಇನ್ನು ಬೈಬಲ್ ಕಾಲದಲ್ಲಿ ನೀರು ಶುದ್ಧವಾಗಿರದ ಕಾರಣ ವೈನ್ ಅಥವಾ ದುರ್ಬಲಗೊಳಿಸಿದ ವೈನ್ ಕುಡಿಯುವುದು ಒಂದು ಸಾಮಾನ್ಯ ಅಥವಾ ಸುರಕ್ಷಿತ ಪಾನೀಯವಾಗಿತ್ತು. ಪ್ರಾಚೀನ ಇಸ್ರೇಲ್ ಮತ್ತು ಮೆಡಿಟೇರಿಯನ್ ಪ್ರದೇಶದಲ್ಲಿ ಶುದ್ಧೀಕರಣದ ವಿಭಾಗಗಳು ಇಂದಿನಂತೆ ಇರಲಿಲ್ಲ. ಬಾವಿ, ನದಿ ಅಥವಾ ಸಂಗ್ರಹಿಸಿದ ನೀರು ಆಗಾಗ ಬ್ಯಾಕ್ಟೀರಿಯಾಗಳಿಂದ ಕಲುಷಿತವಾಗ್ತಿತ್ತು. ಕಲುಷಿತ ನೀರನ್ನ ಕುಡಿಯೋದ್ರಿಂದ ಆರೋಗ್ಯ ಕೂಡ ಹದಗೆಡ್ತಾ ಇತ್ತು. ದ್ರಾಕ್ಷಾರಸದ ಹುಳಿ ಪ್ರಕ್ರಿಯೆಯಿಂದಾಗಿ ಅದರಲ್ಲಿರುವ ಆಲ್ಕೋಹಾಲ್ ಮತ್ತು ಆಮ್ಲಗಳು ನೀರಿನಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲಲು ಸಹಾಯ ಮಾಡ್ತಾ ಇದ್ವು. ಹೆಚ್ಚಿನ ಸಂದರ್ಭಗಳಲ್ಲಿ ಜನರು ಶುದ್ಧ ವೈನ್ಗೆ ನೀರನ್ನ ಬೆರೆಸಿ ದುರ್ಬಲಗೊಳಿಸಿ ಕುಡಿತಾ ಇದ್ರು. ಈ ದುರ್ಬಲಗೊಳಿಸಿದ ವೈನ್ ಕೇವಲ ನೀರಿಗಿಂತ ಹೆಚ್ಚು ಸುರಕ್ಷಿತವಾಗಿತ್ತು ಮತ್ತು ಅಮಲೇರದಂತೆ ನೋಡಿಕೊಳ್ಳಲು ಸಹಾಯ ಮಾಡ್ತಿತ್ತು. ಈ ಅಂಶಗಳು ವೈನನ್ನು ಆ ಕಾಲದ ಸಾಂಸ್ಕೃತಿಕ ಮತ್ತು ದೈನಂದಿನ ಜೀವನದಲ್ಲಿ ಕೇವಲ ಐಷಾರಾಮಿ ಅಥವಾ ಸಂಭ್ರಮದ ವಸ್ತುವಾಗಿಸದೆ ಅಗತ್ಯವಾದ ಮತ್ತು ಸುರಕ್ಷಿತ ಪಾನೀಯವಾಗಿ ಸ್ಥಾಪಿಸಿತು. ಈ ಐತಿಹಾಸಿಕ ಹಿನ್ನೆಲೆಯು ಕ್ರೈಸ್ತ ಧರ್ಮದ ಸಂಸ್ಕಾರಗಳಲ್ಲಿ ವೈನ್ನ ಬಳಕೆ ಏಕೆ ಮುಂದುವರಿತು ಎಂಬುದಕ್ಕೆ ಒಂದು ಪ್ರಾಯೋಗಿಕ ಕಾರಣವನ್ನ ನೀಡುತ್ತೆ. ಪ್ರಾಚೀನ ಕಾಲದಿಂದಲೂ ವೈನನ್ನು ಸಾಮಾಜಿಕ ಕೂಟಗಳು, ಹಬ್ಬಗಳು ಮತ್ತು ಸಂಭ್ರಮದ ಸಮಾರಂಭಗಳಲ್ಲಿ ಒಟ್ಟಾಗಿ ಸಂತೋಷವನ್ನು ಹಂಚಿಕೊಳ್ಳಲು ಬಳಸಲಾಗ್ತಾ ಇತ್ತು. ಇದು ಜನರು, ಭಕ್ತರ ನಡುವೆ ಒಗ್ಗಟ್ಟಿನ ಭಾವನೆಯನ್ನ ಹೆಚ್ಚಿಸ್ತಾ ಇತ್ತು. ಈ ವೈನನ್ನ ಕುಡಿಯುವುದರ ಕುರಿತು ಕ್ರೈಸ್ತ ಧರ್ಮವು ವೈನನ್ನು ಸಂಸ್ಕಾರಕ್ಕೆ ಬಳಸಿದರೂ ಮಿತಿಯಿಲ್ಲದ ಅಥವಾ ಅಮಲೇರಿಸುವ ಕುಡಿತವನ್ನು ಬೈಬಲ್ ಸ್ಪಷ್ಟವಾಗಿ ಖಂಡಿಸುತ್ತೆ. ಅನೇಕ ಪ್ರೊಟೆಸ್ಟೆಂಟ್ ಪಂಗಡಗಳು ಆರೋಗ್ಯ ಅಥವಾ ಸಾಮಾಜಿಕ ಕಾರಣಗಳಿಂದಾಗಿ ಸಂಸ್ಕಾರದಲ್ಲಿ ವೈನ್ ಬದಲಿಗೆ ದ್ರಾಕ್ಷಾರಸದ ಜ್ಯೂಸನ್ನ ಬಳಸ್ತಾರೆ. ವೈಯಕ್ತಿಕ ಕುಡಿತದ ಬಗ್ಗೆ ಕ್ರೈಸ್ತರಲ್ಲಿ ವಿವಿಧ ಅಭಿಪ್ರಾಯಗಳಿವೆ. ಕೆಲವರು ಮಿತವಾಗಿ ಕುಡಿಯುವುದನ್ನು ಒಪ್ಪಿದ್ರೆ ಮತ್ತೆ ಕೆಲವರು ಸಂಪೂರ್ಣವಾಗಿ ದೂರವಿರಲು ನಿರ್ಧರಿಸ್ತಾರೆ. ಕ್ರೈಸ್ತ ಧರ್ಮದಲ್ಲಿ ವೈನ್ನ ಪ್ರಮುಖ ಬಳಕೆಯು ಅದರ ಪವಿತ್ರ ಅರ್ಥ ಮತ್ತು ಏಸುಕ್ರಿಸ್ತನ ಬಲಿದಾನದ ಸಂಕೇತದಿಂದ ಬಂದಿದೆ. ಭಾರತದಲ್ಲಿ ಕ್ರೈಸ್ತರು ವೈನನ್ನ ಬಳಸುವ ಪದ್ಧತಿಗಳು ಮತ್ತು ಸಂದರ್ಭಗಳು ಜಾಗತಿಕ ಕ್ರೈಸ್ತ ಪದ್ಧತಿಗಳಂತೆಯೇ ಇರುತ್ತದೆ. ಆದರೆ ಸ್ಥಳೀಯ ಸಂಸ್ಕೃತಿ ಮತ್ತು ಪಂಗಡಗಳ ನಿಯಮಗಳ ಪ್ರಭಾವದಿಂದ ಸ್ವಲ್ಪ ವ್ಯತ್ಯಾಸಗಳನ್ನು ಹೊಂದಿರಬಹುದು. ಭಾರತೀಯ ಕ್ರೈಸ್ತ ಸಮುದಾಯಗಳಲ್ಲಿ ಸಂಭ್ರಮದ ಸಂದರ್ಭಗಳಲ್ಲಿ ವೈನನ್ನು ಬಳಸುವುದು ಸಾಮಾನ್ಯವಾಗಿದೆ. ವಿಶೇಷವಾಗಿ ಗೋವಾ, ಕೇರಳ ಮತ್ತು ಈಶಾನ್ಯ ಭಾರತದಂತಹ ಪ್ರದೇಶಗಳಲ್ಲಿ. ಭಾರತದ ಕ್ರೈಸ್ತರಲ್ಲಿ ವೈನ್ ಬಳಕೆಯು ಪಂಗಡ ಮತ್ತು ಪ್ರದೇಶದ ಮೇಲೆ ಬಹಳಷ್ಟು ಅವಲಂಬಿಸಿರುತ್ತದೆ. ರೋಮನ್ ಕ್ಯಾಥೋಲಿಕ್ ಪ್ರಭಾವವಿರುವ ಪ್ರದೇಶಗಳಲ್ಲಿ ವೈನ್ ಬಳಕೆ ಹೆಚ್ಚು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks.